ಉತ್ತಮ್ ಪಾಟೀಲ್ಗೆ ಏನಂತ ಸಪೋರ್ಟ್?
ಉತ್ತಮ್ ಪಾಟೀಲ್ಗೂ ಸಪೋರ್ಟ್ ಮಾಡ್ತೀನಿ. ಉತ್ತಮ್ ಪಾಟೀಲ್ ಸಂಪೂರ್ಣವಾಗಿ ಆಯ್ಕೆಯಾಗಿ ಬರ್ತಾನ, ಅದ್ರೊಳಗೆ ಎರಡು ಮಾತಿಲ್ಲ.
ಸರ್, ಈಗ ಕೆಲವು ದಿನಗಳಲ್ಲಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಾತು ಹೇಳಿದ್ರು, ಬರೆದಿಟ್ಕೊಳ್ರಿ ಅಂತ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಪ್ಯಾನೆಲ್ ದವರ ಸರ್, ಅದು ಆಗ್ಬಹುದಾ?
ಯಾರ್ದು ಯಾರು ಬರೆದಿಟ್ಕೊಳಕ ಅದ್ ಯಾರಪ್ಪನ ಮನೆ ಆಸ್ತಿ ಅಲ್ಲ. ಅಲ್ಲಿ 16 ಜನ ನಿರ್ದೇಶಕರ ಆಯ್ಕೆಯಾಗಿ ಬರ್ತಾರ. ಅಲ್ಲಿ ಸಹಕಾರಿ ಧುರೀಣರು, ಹಿರಿಯರು ಎಲ್ಲರೂ ಕೂತ್ ಚರ್ಚೆ ಮಾಡೋದ್ರ ಮುಖಾಂತರ ಯಾವ ಸೂಕ್ತವಾಗಿರ್ತಕ್ಕಂಥ ಅಧ್ಯಕ್ಷ ಮತ್ತು ಯಾವ ಸೂಕ್ತವಾಗಿರ್ತಕ್ಕಂಥ ಉಪಾಧ್ಯಕ್ಷರನ್ನ ಸರ್ವಸಮ್ಮತದಿಂದ ಆಯ್ಕೆ ಮಾಡ್ತೀವಿ.
ಸರ್, ಈಗ
ಸರ್, ಲಕ್ಷ್ಮಣ್ ಸವದಿ ಮತ್ತೆ ರಮೇಶ್ ಕತ್ತಿ ಅವ್ರಿಗೆ ಈ DCC bank ಚುನಾವಣೆಯಲ್ಲಿ ಅಧ್ಯಕ್ಷರು ಯಾರನ್ನು ಹಾಕ್ಬೇಕಂತ ಏನಾದ್ರು ಪೈಪೋಟಿ ನಡೀತಾ ಇದೆ ನಿಮ್ ಕಡೆ?
ನಾವು ಬ್ಯಾಂಕ್ ಉಳಿಸ್ಬೇಕು, ರೈತರಿಗೆ ಸಹಕಾರ ಮಾಡ್ಬೇಕು ಅನ್ನೋಂಥ ವಿಚಾರದಾಗ ನಾವು ಹಾಕೋಣ, ಅದ್ರೊಳಗೆ ಪ್ರಶ್ನೆನೇ ಇಲ್ಲ. ಇದನ್ನ ಕೇಳ್ತೀರಿ ನೀವು. ಈಗ 40 ವರ್ಷ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ 40 ವರ್ಷದಾಗ ನಾನು 10 ವರ್ಷ ನಿರ್ದೇಶಕನಾಗಿ, 5 ವರ್ಷ ಉಪಾಧ್ಯಕ್ಷನಾಗಿ, 25 ವರ್ಷ ಅಧ್ಯಕ್ಷನಾಗಿ ನಾನು ಆಯ್ಕೆ ಆಗಿದ್ದೀನಿ. ಕೆಲಸ ಮಾಡಿದ್ದೀನಿ, ಕೆಲಸ ಮಾಡಿದ ಅನುಭವ ಐತಿ. ಬಟ್ ನನಗೆ ಆಗ್ಬೇಕು ಅನ್ನುವಂಥ ಇಚ್ಛೆ ಇಲ್ಲ. ಯಾವ್ದಾರ ಯುವ ಪೀಳಿಗೆಯನ್ನ ಅಲ್ಲಿ ತರೋದ್ ಮುಖಾಂತರ ಅಥವಾ ಹಿರಿಯರನ್ನ ತರೋದ್ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನೂ ಬಲಾಢ್ಯಗೊಳ್ಳಲಿ, ಇದಕ್ಕಿಂತ ಹೆಚ್ಚು ನಮ್ಮ ಜಿಲ್ಲೆಯ ರೈತರಿಗೆ, ಕಾರ್ಮಿಕ ವರ್ಗದ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಎಲ್ಲ ಜನರಿಗೆ ಆ ಸಂಸ್ಥೆಯಿಂದ ಒಳ್ಳೆಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಅಧ್ಯಕ್ಷನನ್ನು ಉಪಾಧ್ಯಕ್ಷನ ಆಯ್ಕೆ ಮಾಡುವಂತ ಪ್ರಯತ್ನ ನಾನು, ಲಕ್ಷ್ಮಣ್ ಸವದಿ ಅವರು ಮತ್ತು ಜಿಲ್ಲೆಯ ಹಿರಿಯ ನಾಯಕರು ಕೂಡ ನಾವು ಮಾಡ್ತೀವಿ.
ಸರ್, ತಮ್ಮ.